ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಒಂದು ಮಾತಾಡ್ತಾ ಇದ್ದೀನಿ. ಉಪಪ್ರಜ್ಞಾ ಮನಸ್ಸು ಅಥವಾ ಸಬ್ಕಾನ್ಷಿಯಸ್ mind. ಸೊ ಅದ್ರ ಬಗ್ಗೆ ನನಗೆ ಗೊತ್ತಿರೋ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊತೀನಿ. ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಟಾಪಿಕ್ ಇದು. ಇದು ಸ್ವಲ್ಪ ವಿಶೇಷವಾಗಿರುವಂಥ ಒಂದು ಸಬ್ಜೆಕ್ಟ್ ಇದು. ಸೊ ನನಗೆ ಒಂದು ಸ್ವಲ್ಪ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು ನಿಮ್ಮ ಜೊತೆ. ಹಾಗಾಗಿ ಅದ್ರ ಬಗ್ಗೆ ನಾನು ತಿಳ್ಕೊಂಡಿರೋ ಅಷ್ಟು, ಅಂದರೆ ತುಂಬ ತಿಳ್ಕೊಳ್ಳೋದಿದೆ ಈ ಒಂದು ವಿಚಾರದಲ್ಲಿ. ಸಬ್ಕಾನ್ಷಿಯಸ್ mind ಅಥವಾ ಉಪಪ್ರಜ್ಞಾ ಮನಸ್ಸು ಅಥವಾ ಸೂಪ್ತ ಮನಸ್ಸು ಅಂತ ನಾವೇನು ಕರಿತೀವಿ ಅದ್ರ ಬಗ್ಗೆ ತುಂಬ ತಿಳ್ಕೊಳ್ಳೋದಿದೆ. ಹಾಗಾಗಿ ನಾನು ತಿಳ್ಕೊಂಡಿರುವಂಥ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊತೀನಿ. ದಯವಿಟ್ಟು ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಇದು ಅನ್ವಯಿಸುತ್ತೆ. ಯಾಕಂದರೆ ಪ್ರತಿ ಒಂದು ಅಂದರೆ ನಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ಕೂಡ ನಮ್ಮ ಸಬ್ಕಾನ್ಷಿಯಸ್ mind ಯಾವ ರೀತಿ ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ನಾನೇನು ತಿಳ್ಕೊಂಡಿದ್ದೀನಿ. ಸೊ ಆ ಒಂದಷ್ಟು ವಿಚಾರಗಳನ್ನ ಇವತ್ತು ನಿಮ್ಮ ಜೊತೆ ನಾನು ಹಂಚ್ಕೊತೀನಿ. ಸೊ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೋಡ್ತಾ ಇರಿ. ಮೊದಲನೇದಾಗಿ ಈ ಸಬ್ಕಾನ್ಷಿಯಸ್ mind ಅಥವಾ ನಮ್ಮ ಸೂಪ್ತ ಮನಸ್ಸು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ನೋಡಿ, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಪ್ರತಿದಿನ ನಮಗೆ ಎರಡು ಬ್ರೈನ್ ಇರುತ್ತೆ. ಅಂದರೆ ಬ್ರೈನ್ ಅಂದರೆ ಈ ಕಡೆ ಲೆಫ್ಟ್ ರೈಟ್ ಎರಡೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ಅದರಲ್ಲಿ ಒಂದು ಮನಸ್ಸು ಮಾತ್ರ ನಮ್ಮ ಹೊರಗಡೆ ಏನೇನಾಗುತ್ತೆ ನಮ್ಮ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಅದನ್ನು ಕಂಟ್ರೋಲ್ ಮಾಡುತ್ತೆ. ಸೊ ನಮ್ಮ ಒಳ ಮನಸ್ಸು, ಸೂಪ್ತ ಮನಸ್ಸು ಏನಿರುತ್ತೆ, ಪ್ರತಿ ಒಂದು ನಮ್ಮ ಥಿಂಕ್ ಅಂದರೆ ನಾವು ಯಾವ ರೀತಿ ಆಲೋಚನೆ ಮಾಡ್ತೀವಿ, ಯೋಚನೆ ಮಾಡ್ತೀವಿ, ಅದನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ನಮ್ಮ ಜೀವನದ ಪ್ರತಿಯೊಂದು ಹಂತ, ನಾವು ಸಕ್ಸಸ್ ಆಗಿರ್ಬೋದು, ನಮ್ಮ ಜೀವನದಲ್ಲಿ ಮಾಡುವಂಥ ಪ್ಲ್ಯಾನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಈ ಸೂಪ್ತ ಮನಸ್ಸು ಕಂಟ್ರೋಲ್ ಮಾಡುತ್ತೆ. ಆ ಸೂಪ್ತ ಮನಸ್ಸು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ನೀವು ಯಾವುದೇ ತಗೊಳ್ಳಿ ಎಕ್ಸಾಂಪಲ್ಗೆ, ನೀವು ಯಾವುದೋ ಒಂದು ವಿಚಾರನ ಯೋಚನೆ ಮಾಡ್ತಾ ಇರ್ತೀರಾ, ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತೀರಾ, ನೀವೇನೋ ಒಂದು ಆಗಬೇಕು ಅಂತ ಅಂದ್ಕೊಂಡಿರ್ತೀರಾ, ಅದಾಗುತ್ತೆ. ಬಲವಾಗಿ ನಂಬಿದ್ರೆ ಖಂಡಿತ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಸಾಕಷ್ಟು ಜನ ಹೇಳಿರೋದು ಇದೇನೆ, ನಾವು ಯಾವುದನ್ನ ಬಲವಾಗಿ ನಂಬ್ತೀವಿ ಜೀವನದಲ್ಲಿ ಅದಾಗುತ್ತೆ. ಸೊ ಒಂದು ವೇಳೆ ಆ ಏನು ನಂಬ್ಕೊಂಡಿರ್ತೀವಿ ಈ ಥರ ಆಗ್ತೀವಿ ಅಂತ, ಆ ನಂಬಿಕೆ ಏನಾದರೂ ನಮ್ಗೆಲ್ಲಾದ್ರೂ ಸ್ವಲ್ಪ ಸಂಶಯ ಬಂದ್ಬಿಟ್ರೆ ಆ ಒಂದು ವಿಚಾರದಲ್ಲಿ, ಆವಾಗ ನಮಗೆ ಅದಾಗಲ್ಲ. ಯಾಕಂದರೆ ಮನಸ್ಸು ಕೂಡ ಅದೇ ರೀತಿ ಕೆಲಸ ಮಾಡುತ್ತೆ. ಕಂಪ್ಲೀಟಾಗಿ ನಮ್ಮ ಮನಸ್ಸು ಕೂಡ ಅದೇ ರೀತಿ ಕೆಲಸ ಮಾಡುತ್ತೆ, ಅದನ್ನು ಆಗೋದಕ್ಕೆ ಬಿಡಲ್ಲ. ಅಂದರೆ ನಾವು ಏನು ಥಿಂಕ್ ಮಾಡ್ತೀವಿ What you think you become. Buddha ಹೇಳಿದ್ರು ಅದನ್ನೇ. ಮನಸ್ಸಿನ ಬಗ್ಗೆ ಬುದ್ಧ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಅಥವಾ ಸಾಕಷ್ಟು ತತ್ವಜ್ಞಾನಿಗಳು, ಫಾರ್ ಎಕ್ಸಾಂಪಲ್ಗೆ ಡಾಕ್ಟರ್ ಜೋಸೆಫ್ ಮರ್ಫಿ ಅವರು the power of your subconscious mind ಅನ್ನೋ ಪುಸ್ತಕ ಬರೆದಿದ್ದಾರೆ. ಅದರಲ್ಲೂ ಕೂಡ ಅವರು ಅದನ್ನೇ ಹೇಳಿದ್ದಾರೆ. ಸೊ ನಾವು ಏನು ಥಿಂಕ್ ಮಾಡ್ತೀವಿ ಪ್ರತಿದಿನ, ಸೊ ಅದರಂತೆ ನಮ್ಮ ಜೀವನ ರೂಪುಗೊಳ್ಳುತ್ತೆ ಅಂತ. ಒಂದು ವೇಳೆ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮ್ಮ ಆಲೋಚನಾ ಶಕ್ತಿ ಪ್ರತಿಯೊಂದು ಕೂಡ ನಮ್ಗೆ ಯಾವತ್ತೂ ಕೂಡ ನೆಗೆಟಿವ್ನೇ ತೋರಿಸ್ತಾ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ತಗೊಳಕ್ ಹೋದ್ರೆ ನಮ್ಗೇನೋ ಒಂದು ವಿಷಯದಲ್ಲಿ ಇಷ್ಟ ಇರಲ್ಲ, ಅದನ್ನ ತುಂಬ ಏಟ್ ಮಾಡ್ತಾ ಹೋಗ್ತೀವಿ. ಅಥವಾ ಯಾವುದೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದನ್ನೇ ಥಿಂಕ್ ಮಾಡ್ತೀವಿ ಪ್ರತಿ ಕ್ಷಣ. ಹಿಂಗಾಯ್ತಲ್ಲ ಲೈಫಲ್ಲಿ, ಈ ಥರ ಆಯ್ತಲ್ಲ, ಹೆಂಗೆ ಹೊರಗೆ ಬರೋದು ಅಂತ ಯೋಚನೆ ಮಾಡಿದ್ರೆ ಯಾವಾಗಲೂ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ರೆ ನಾವಿನ್ನ ಆಳವಾಗಿ ಆ ವಿಚಾರದ ಬಗ್ಗೆನೇ ಹೋಗ್ತೀವಿ. ಯಾಕಂದರೆ ನಾವು ಯಾವಾಗಲೂ ಅದನ್ನು ತುಂಬ ಅಟ್ರ್ಯಾಕ್ಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ಗೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಏನೋ ಒಂದು ಘಟನೆ ನಡೆದೋಗಿರುತ್ತೆ ನಮ್ಮ ಜೀವನದಲ್ಲಿ, ಒಂದು ಲವ್ ಫೇಲ್ಯೂರ್ ಅಂತ ತಗೊಳ್ಳಿ ಎಕ್ಸಾಂಪಲ್ಗೆ. ಸೊ ನಾವು ಯಾವಾಗಲೂ ಆ ಒಂದು ಯಾರು ನಮ್ಮ ಬಿಟ್ಟೋಗಿರೋ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಸೊ ನಮಗೆ ಯಾವಾಗಲೂ ಕೂಡ ಅವಳ ನೆನಪು ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ನಾವು ಅವಳನ್ನ ತುಂಬ ಥಿಂಕ್ ಮಾಡ್ತೀವಿ, ಜಾಸ್ತಿ ಅವಳ ಬಗ್ಗೆ ಯೋಚನೆ ಮಾಡೋದು, ವಿಚಾರ ಮಾಡೋದು. ಸೊ ಅದನ್ನು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಒಂದು ವೇಳೆ ಅದನ್ನು ಸಾಧ್ಯವಾದಷ್ಟು ಅದನ್ನು ಮರೆತು ಒಳ್ಳೆ ವಿಚಾರಗಳ ಬಗ್ಗೆ, ಒಳ್ಳೆ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋದಾಗ ನಮಗೆ ಅದು ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯಾವುದನ್ನು ಥಿಂಕ್ ಮಾಡ್ತೀವಿ, ಯಾವ ರೀತಿ ಆಲೋಚನೆ ಮಾಡ್ತೀವಿ, ಆ ರೀತಿ ನಮ್ಮ ಮನಸ್ಸು ಕರ್ಕೊಂಡು ಹೋಗುತ್ತೆ. ಸೊ ಈ ರೀತಿ ಕೆಲಸ ಮಾಡುತ್ತೆ ನಮ್ಮ ಸಬ್ ಕಾನ್ಷಿಯಸ್ mind. ಇದಲ್ಲದೆ ಪ್ರತಿಯೊಂದು ನಿಮ್ಮ ಶಿಕ್ಷಣ ಆಗ್ಬೋದು, ನಿಮ್ಮ ಒಂದು ಎಜುಕೇಷನ್ ಲೈಫ್ ಆಗ್ಬೋದು, ಮತ್ತು ನಿಮ್ಮ ಜಾಬ್ ಆಗ್ಬೋದು, ನಿಮ್ಮ ಸಂಗಾತಿ, ಸೊ ಯಾರೇ ಆಗಲಿ, ಸೊ ಯಾರನ್ನೇ ನೀವು ಪಡ್ಕೊಬೇಕಂದ್ರೂ ಕೂಡ ಈ ಸಬ್ ಕಾನ್ಷಿಯಸ್ mind ಬಹಳ ಏನು ಮುಖ್ಯವಾದ ಪಾತ್ರ ವಹಿಸುತ್ತೆ. ಎಲ್ಲಿ ಯಾವಾಗ ಅಂದರೆ ನೋಡಿ, ಪ್ರತಿ ಕ್ಷಣನೂ ನಿಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿ ಒಂದು ಘಟನೆ ಎಲ್ಲದಕ್ಕೂ ಕೂಡ ಸಬ್ ಕಾನ್ಷಿಯಸ್ mind ಕಾರಣ. ಇದು ನಾನು ಕೂಡ ನಂಬ್ತಿರ್ಲಿಲ್ಲ ಸ್ಟಾರ್ಟಿಂಗಲ್ಲಿ, ಇದೇನು ಹಿಂಗಂತಾರೆ, ಸಬ್ ಕಾನ್ಷಿಯಸ್ mind ಅಂದರೆ ಏನು, ಯಾಕೆ ಇದನ್ನು ನಂಬಬೇಕು ಅಂತ. ಸೊ ನಾನು ಸಾಕಷ್ಟು ಸಾರಿ ಕೂಡ ನಾನು ಕೂಡ ಟ್ರೈ ಮಾಡಿದ್ದೀನಿ, ನೆಗೆಟಿವ್ ಆಗಿ ಟ್ರೈ ಮಾಡಿಬಿಟ್ಟಿದ್ದೀನಿ, ಅದು ನಾನು ಕೂಡ ತಪ್ಪು ಮಾಡಿದ್ದೀನಿ. ಬಟ್ ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಟ್ರೈ ಮಾಡಬಾರ್ದು. ಅಂದರೆ ನಮ್ಗೆ ಯಾವ್ದು ಬೇಕು, ಒಳ್ಳೆ ವಿಚಾರಗಳು, ಒಳ್ಳೆ ವಿಷಯಗಳು, ಒಳ್ಳೆ ಕೆಲಸಗಳು, ಅದ್ರ ಬಗ್ಗೆ ನಾವು ಆಲೋಚನೆ ಮಾಡಿದರೆ, ಅದ್ರ ಬಗ್ಗೆ ಹೆಚ್ಚಾಗಿ ವರ್ಕ್ ಮಾಡಿದ್ರೆ, ಅದ್ರ ಬಗ್ಗೆ ಹೆಚ್ಚು ಕೆಲಸ ಮಾಡಿದ್ರೆ, ಆ್ಯಕ್ಷನ್, ಅದ್ರ ಬಗ್ಗೆ ಹೆಚ್ಚು ಆ್ಯಕ್ಷನ್ ತೊಗೊಂಡ್ರೆ ಖಂಡಿತ ನಾವು ಅದನ್ನು ಅಟ್ರಾಕ್ಟ್ ಮಾಡ್ಬೋದು. ಆ ಕೆಲಸದಲ್ಲಿ ನಾವು ಖಂಡಿತ ಸಾಧಿಸ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಸಬ್ ಕಾನ್ಷಿಯಸ್ mind ವರ್ಕ್ ಆಗುತ್ತೆ ಪ್ರತಿಯೊಂದು ಹಂತದಲ್ಲೂ ಕೂಡ. ಪ್ರತಿಯೊಬ್ಬರು ಪ್ರಯತ್ನ ಪಡಿ, ಸಬ್ ಕಾನ್ಷಿಯಸ್ ಮೈಂಡಿಂದ ಸಾಕಷ್ಟು ಉಪಯೋಗ ಇದೆ. ಬಟ್ ನಾವು ಅನ್ಕೊಬೋದು ಸಬ್ ಕಾನ್ಷಿಯಸ್ mind ಹೆಂಗೆ ಯೂಸ್ ಮಾಡೋದೇನಂತ, ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಪ್ರತಿದಿನ ನಾವು ಅದನ್ನು ಉಪಯೋಗಿಸ್ತೀವಿ. ಸೊ ಅದರಿಂದನೇ ನಮ್ಮ ಜೀವನ ನಡೆಯೋದು. ನಮ್ಮ ಬಾಲ್ಯದಲ್ಲಿ ತಗೊಳ್ಳಿ, ಯಾವಾಗಲೇ ತಗೊಳ್ಳಿ, ಯಾವುದೋ ಒಂದು ನೆನಪು ನಮ್ಮ ಜೀವನದಲ್ಲಿ ಬಾಲ್ಯದಲ್ಲಿ ಏನೋ ಒಂದು ಆಗಿರುತ್ತೆ, ಸ್ಕೂಲಲ್ಲೋ ಎಲ್ಲೋ ಒಂದು ಘಟನೆ ಆಗಿರುತ್ತೆ. ಸೊ ಅದನ್ನು ಮರೆಯೋಕ್ಕಾಗಲ್ಲ, ಮತ್ತೆ ಅದೊಂದು ನಮಗೆ ಒಂದು ಸಿನಿಮಾ ರೀತಿ ಮುಂದೆ ತೊಗೊಂಡು ತೋರಿಸುತ್ತೆ.
ಕಂಪ್ಲೀಟಾಗಿ ಒಂದು ಚಿತ್ರದ ಥರ. ಸೊ ಇದೆಲ್ಲ ಯಾವ ರೀತಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಮ್ಗೆ ಅದೆಲ್ಲ ಹೋಗ್ತಾ ಇರುತ್ತೆ ಸಿನಿಮಾ ಥರ. ಯಾವುದೇ ಒಂದು ಎಕ್ಸಾಂಪಲ್ಗೆ ನೀವು ಯಾವುದೋ ಒಂದು ಘಟನೆ ನೆನೆಸ್ಕೊಂಡ್ರೆ ಆ ಘಟನೆ ನಿಮಗೆ ಜಸ್ಟ್ ಕಿವಿಗೆ ಯಾರು ಬಂದು ಹೇಳಲ್ಲ. ಆ ಘಟನೆ ನೀವು ನೆನೆಸ್ಕೊಂಡ ತಕ್ಷಣ ಅಥವಾ ನಿಮ್ಮ ಕಣ್ಣನ್ನ ಮುಚ್ಚಿದ ತಕ್ಷಣ ಯಾವಾಗಲೂ ಬಾಲ್ಯದಲ್ಲಿ ಎಲ್ಲೋ ನಡೆದಿರೋ ಒಂದು ಘಟನೆ ಟಕ್ ಅಂತ ಬರುತ್ತೆ ಸಿನಿಮಾ ಥರ. ಸೊ ಹೆಂಗ್ ಬರುತ್ತೆ? ಸೊ ಇದೆಲ್ಲ ನಮ್ಮ ಮೈಂಡಲ್ಲಿ ಒಂದು ರೆಕಾರ್ಡ್ ಆಗಿರುತ್ತೆ. ರೆಕಾರ್ಡ್ ಅಂದರೆ ಟೇಪ್ ರೆಕಾರ್ಡ್ ಅಲ್ಲ, ಸೊ ಒಂದು ಮೆಮೊರಿ ಚಿಪ್ ಥರ ಎಲ್ಲ ಸ್ಟೋರೇಜ್ ಥರ ಇರುತ್ತೆ. ಸೊ ಆ ಥರ ಒಂದು ರೆಕಾರ್ಡ್ ಆಗಿರುತ್ತೆ. ಸೊ ಪ್ರತಿಯೊಂದು ಕೂಡ ಸಬ್ಕಾನ್ಷಿಯಸ್ mind ಡೀಟೇಲ್ ಆಗಿ ಪ್ರತಿಯೊಂದನ್ನು ಸ್ಟೋರೇಜ್ ಮಾಡಿ ಇಟ್ಕೊಂಡಿರುತ್ತೆ. ಬಟ್ ನಮ್ಗೆ ಅದು ಗೊತ್ತಾಗಲ್ಲ. ಸೊ ಅದ್ರ ಬಗ್ಗೆ ಹೆಚ್ಚು ತಿಳ್ಕೊಬೇಕು. ಹೆಚ್ಚು ಆ ಥರ ಪುಸ್ತಕಗಳಿದ್ರೆ ದಯವಿಟ್ಟು ಓದಿ. ಅದನ್ನು ಓದೋದ್ರಿಂದ, ರೆಫರ್ ಮಾಡೋದ್ರಿಂದ, ಬೇರೆಯವ್ರಿಗೆ ಹೇಳೋದ್ರಿಂದ ಸಾಕಷ್ಟು ಜನ ಸಾಕಷ್ಟು ಸಮಸ್ಯೆಗಳಿಂದ ಇರ್ತಾರೆ. ಇವನ್ ನಾನು ಕೂಡ ಕಲಿತಾ ಇದ್ದೀನಿ. ನಾನು ಎಕ್ಸ್ಪರ್ಟ್ ಅಲ್ಲ, ಖಂಡಿತ ಎಕ್ಸ್ಪರ್ಟ್ ಅಲ್ಲ, ಬಟ್ ನಾನು ಕೂಡ ಕಲಿತಾ ಇದ್ದೀನಿ, ಅದ್ರ ಬಗ್ಗೆ ತಿಳ್ಕೊತಾ ಇದ್ದೀನಿ. ತಿಳ್ಕೊಳ್ಳೋದು ತುಂಬ ಇದೆ. ಸೊ ನಾನು ಒಂದಷ್ಟು ತಿಳ್ಕೊಂಡಿರೋದನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಹಾಗೆ ನೀವು ಓದಿ, ಈ ವಿಚಾರ, ಇಂಥ ವಿಚಾರಗಳನ್ನ ಚರ್ಚೆ ಮಾಡಿ, ಒಳ್ಳೆ ವಿಷಯಗಳನ್ನ ತಿಳ್ಕೊಳ್ಳಿ, ಸಬ್ಕಾನ್ಷಿಯಸ್ mind ಉಪಯೋಗಗಳನ್ನ ನೋಡಿ. ನೀವು ಯಾವುದೋ ಒಂದು ಕೆಲಸ ಆಗ್ಬೇಕಂತ ಅನ್ಕೊಂಡಿರ್ತಾರೆ ಅಥವಾ ಏನೋ ಒಂದು ಸಾಧಿಸ್ಬೇಕಂತ ಅನ್ಕೊಂಡಿರ್ತಾರೆ, ಯಾವಾಗಲೂ ಅದ್ರ ಬಗ್ಗೆ ಯೋಚನೆ ಮಾಡಿ. ಅದ್ರ ಬಗ್ಗೆ ಯೋಚನೆ ಅಂದರೆ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡೋದಲ್ಲ, ಆ್ಯಕ್ಷನ್. ಪ್ರತಿಯೊಬ್ಬರು ಕೂಡ ಆ್ಯಕ್ಷನ್ ತೊಗೊಬೇಕು. ಅಂದರೆ ಈಗ ನಾವು ಜಯನಗರಕ್ಕೆ ಹೋಗ್ಬೇಕು ಎಕ್ಸಾಂಪಲ್ಗೆ. ಸೊ ನಾವು ಜಯನಗರಕ್ಕೆ ಹೋಗ್ಬೇಕಂದ್ರೆ ಏನು ಮಾಡಬೇಕು? ನಾವು ರೆಡಿ ಆಗಬೇಕು, ನೀಟಾಗಿ ರೆಡಿ ಆಗಬೇಕು, ನಮ್ದೇನು ಶೂ ಹಾಕೊಬೇಕು, ರೋಡ್ಗೆ ಹೋಗ್ಬೇಕು, ಆಟೋನೋ ಬಸ್ಸು ಕ್ಯಾಚ್ ಮಾಡಬೇಕು, ಆಮೇಲೆ ಜಯನಗರಕ್ಕೆ ಹೋಗ್ಬೇಕು. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಆ ರೀತಿ ನೀವು ದೊಡ್ಡ ಆ್ಯಕ್ಟರ್ ಆಗಬೇಕು ಅಂತ ಅನ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಏನೇನು ಮಾಡಬೇಕು ರಿಸರ್ಚ್ ಮಾಡಿ ತಿಳ್ಕೊಳ್ಳಿ. ನೀವು ಡಾಕ್ಟರ್ ಆಗಬೇಕಾ, ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಓದಿ, ನಿಮ್ಮ ರ್ಯಾಂಕ್ನ ತಗೊಳ್ಳಿ PUಲಿ, ಅದ್ರ ಬಗ್ಗೆ ಸ್ಟಡಿ ಮಾಡಿ. ಸೊ ಜೀವನದ ಪ್ರತಿ ಒಂದು ಹಂತದಲ್ಲೂ ಅಷ್ಟೇ, ಸುಂದರವಾದ ಹುಡುಗಿ ಸಿಗ್ಬೇಕಾ, ಸೊ ಅದು ಅಷ್ಟೇ, ಅದೇನು ತುಂಬ ಕಷ್ಟ ಅಲ್ಲ. ನೀವು ಫಸ್ಟು ನಿಮ್ಮ ಜೀವನದಲ್ಲಿ ಒಂದು ಕಲ್ಪನೆ ಮಾಡ್ಕೊಳ್ಳಿ. ಮೊದಲು ಒಂದು ಸುಂದರವಾದ ಕಲ್ಪನೆ ಮಾಡ್ಕೊಳ್ಳಿ. ಪ್ರತಿದಿನ ಒಂದು ಕಲ್ಪನೆ ಮಾಡ್ಕೊಳ್ಳಿ, ಒಂದು ಸುಂದರವಾದ ಹುಡುಗಿ ಸಿಗೋ ಥರ ಜೀವನದಲ್ಲಿ, ಮತ್ತೆ ಅಪ್ಪ ಅಮ್ಮನ ಒಪ್ಸೋ ಥರ, ನಾವು ಯಾರಿಗೂ ಸಮಸ್ಯೆ ಆಗದೆ ಇರೋ ಥರ, ಪ್ರೀತಿಯಿಂದ, ಅಥವಾ ಮನೆಯವ್ರು ನೋಡೋದು, ನಿಮಗೆ ಲವ್ ಮ್ಯಾರೇಜ್ ಇಷ್ಟ ಅಲ್ವಾ, ಆಯಿತು, ಆ ಥರನೂ ಇದು ಮಾಡಿಲ್ಲ ಅಂದರೆ ಮನೆಯವ್ರು ಒಪ್ಸೋವಂಥದ್ದು, ತಂದೆ ತಾಯಿ ನೋಡಿ ನಮ್ಮನ್ನು ಯಾರು ನಮ್ಮ ಇಷ್ಟಪಟ್ಟವ್ರನ್ನ ಅವರೇ ಕರ್ಕೊಂಬಂದು ನಮಗೆ ಒಂದು ಸುಂದರವಾದ ಹುಡುಗಿನ ಮದುವೆ ಮಾಡಿಸೋದು, ಈ ಥರ ಎಲ್ಲ ಒಂದು ಕಲ್ಪನೆ ಮಾಡ್ಕೊಂಡಾಗ ನಮ್ಮ ಜೀವನದಲ್ಲಿ ಅದು ನಡೆಯುತ್ತೆ, 100% ನಡೆಯುತ್ತೆ. ಸಾಕಷ್ಟು ಜನ ಹೇಳಿರೋದು, ನಾವು ಏನನ್ನ ತುಂಬ ಎಫೆಕ್ಟಿವ್ ಆಗಿ ಥಿಂಕ್ ಮಾಡ್ತೀವಿ, ಯಾವಾಗಲೂ ಅದ್ರ ಬಗ್ಗೆ ಆಲೋಚನೆ ಮಾಡ್ತೀವಿ, ಅಂಥ ವಿಚಾರಗಳು ಅಂಥ ವಿಷಯಗಳು ನಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ. ಉದಾಹರಣೆಗೆ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. The power of your subconscious mind ಅನ್ನೋ ಪುಸ್ತಕದಲ್ಲಿ ಡಾಕ್ಟರ್ ಜೋಸೆಫ್ ಮರ್ಫಿ ಅವರು ಬರೆದಿದ್ದಾರೆ. ಒಂದು ಇನ್ಸಿಡೆಂಟ್ ಬರೆದಿದ್ದಾರೆ ಅದರಲ್ಲಿ ಬಹಳ ಸ್ಪಷ್ಟವಾಗಿ. ಅದ್ರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಒಂದು ಹುಡುಗಿ ಇಂಗ್ಲೆಂಡಲ್ಲಿ ಈ ಜೋಸೆಫ್ ಮರ್ಫಿ ಅವರ ಯಾವಾಗಲೂ ಅವರೊಂದು ಕ್ಲಾಸ್ ನಡೆಸ್ತಿರ್ತಾರೆ. ಆ ಸಮಯದಲ್ಲಿ ಮೇ ಬಿ 60s 50 ಟೈಮಲ್ಲಿ ಅನ್ಸುತ್ತೆ, ಕ್ಲಾಸ್ಗಳನ್ನ ಇವೆಂಟ್ಗಳನ್ನ ನಡೆಸ್ತಾ ಇರ್ತಾರೆ. ಸೊ ಆ ಕ್ಲಾಸ್ಗಳನ್ನ ಅಟೆಂಡ್ ಮಾಡ್ತಾ ಇರ್ತಾಳೆ ಒಂದು ಹುಡುಗಿ. ಸೊ ಅವಳು ಎಕ್ಸಾಮ್ ಬರೆದು ತನ್ನ ಊರಿಗೆ ಟ್ರಿಪ್ಗಂತ ಹೋಗಿರ್ತಾಳೆ ಅವಳು. ಈ ಕ್ಲಾಸ್ಗಳನ್ನ, ಸೆಮಿನಾರ್ನ, I think ಈ ಸೆಮಿನಾರ್ಗಳನ್ನ ಅಟ್ಯಾಕ್ ಏನೋ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾಳೆ, ಮತ್ತೆ ಹೋಗ್ತಾ ಇರ್ತಾಳೆ ಈ ಥರ ಸೆಮಿನಾರ್ಗಳಿಗೆಲ್ಲ. ಸೊ ಅವಳು ತನ್ನ ಎಕ್ಸಾಮ್ ಮುಗಿಸಿ ತನ್ನ ಊರಿಗೆ, ಇಂಗ್ಲೆಂಡ್ ಯಾವುದೋ ಒಂದು ಊರಿಗೆ ಹೋಗಿರ್ತಾಳೆ ಅವಳು. ಸೊ ಹೋಗ್ತಾ ಇರ್ಬೇಕಾದ್ರೆ ಆ ಒಂದು ರಸ್ತೆ ಮಧ್ಯದಲ್ಲಿ ಯಾವುದೋ ಒಂದು ಅಂಗಡಿ ನೋಡ್ತಾಳೆ. ಅಲ್ಲಿ ಅಂಗಡಿಲಿ ಒಂದು ಸುಂದರವಾದ ಬ್ಯಾಗ್ ಇರುತ್ತೆ, ಹೆಣ್ಮಕ್ಳ ಬ್ಯಾಗು. ಅದನ್ನ ನೋಡ್ಕೊಂಡು ಅವಳು, ಅಯ್ಯೋ ಎಷ್ಟು ಸುಂದರವಾಗಿರೋ ಬ್ಯಾಗು ನನಗೆ ಸಿಗ್ಬಾರ್ದಾ, ಛೇ ಇದನ್ನ ಯಾರಾದ್ರೂ ನನಗೆ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಜಸ್ಟ್ ಕಲ್ಪನೆ ಮಾಡ್ಕೊತಾಳೆ. ಅವಳು ಎಷ್ಟು ಬಲವಾಗಿ ನಂಬಿರ್ತಾಳೆ ಅಂದ್ರೆ ಒಂದು ಕಲ್ಪನೆ ಮಾಡ್ಕೊತಾಳೆ, ಇಷ್ಟು ಸುಂದರವಾಗಿರೋ ಬ್ಯಾಗ್ ನನಗೆ ಸಿಗ್ಬಾರ್ದ ಅಂತ. ಅವತ್ತು ರಾತ್ರಿ ಅವಳ ಬರ್ತಡೇ ಇರುತ್ತೆ, ಅಂದ್ರೆ ಆ ದಿನ ಅವಳ ಬರ್ತಡೇ ಇರುತ್ತೆ. ರಾತ್ರಿ ಒಂದು ಅವ್ರ ಮನೇಲಿ ಪಾರ್ಟಿ ಇರುತ್ತೆ. ಸೊ ಆ ಪಾರ್ಟಿಗೆ ಒಬ್ರು ಗೆಸ್ಟ್ ಬಂದು ಅದೇ ಬ್ಯಾಗ್ನ ಅವಳಿಗೆ ಪ್ರೆಸೆಂಟೇಷನ್ ಕೊಡ್ತಾರೆ. ಎಕ್ಸಾಂಪಲ್ ತಗೊಳ್ಳಿ. ಸೊ ಈ ರೀತಿ ನಾವು ಯಾವುದನ್ನ ತುಂಬ ಇಷ್ಟಪಡ್ತೀವಿ, ಯಾವುದ್ರ ಬಗ್ಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತೀವಿ, ಅದ್ರ ಬಗ್ಗೆ ಹೆಚ್ಚು ಥಿಂಕ್ ಮಾಡ್ತೀವಿ, ಸೊ ಅಂಥ ವಸ್ತುಗಳು, ಅಂಥ ವಿಚಾರಗಳು, ಅಂಥ ಏನು ಇಂಪಾರ್ಟೆನ್ಸ್ ನಮಗೆ ಸಿಗ್ತಾ ಹೋಗುತ್ತೆ. ಹಂಗಂತ ಸಿಕ್ಕಿದ್ದೆಲ್ಲ ನಾವು ಪ್ಲ್ಯಾನ್ ಮಾಡಿಕೊಂಡು ಈ ಕಾರ್ ಬೇಕು ಅಥವಾ ಇದು ಬೇಕು ಅದು ಬೇಕು ಅಂದರೆ ಖಂಡಿತ ಸಿಗಲ್ಲ. ಅದಕ್ಕೆ ತಕ್ಕಂತೆ ನಾವು ವರ್ಕ್ ಮಾಡಬೇಕು. ಏನು ಮಾಡಬೇಕು? ಸಿಂಪಲಾಗಿ ಹೆಚ್ಚು ಓದಬೇಕು, ಆ ಥರ ವಿಚಾರಗಳನ್ನ ಓದಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು. ಮತ್ತು ತಪ್ಪ ಸರಿನಾ, ಈ ಥರ ವಿಚಾರಗಳು ನಡೆದಿದೆ ಇಲ್ವೋ ಅದನ್ನು ಫ್ಯಾಕ್ಟ್ ಚೆಕ್ ಮಾಡಬೇಕು, ತಿಳ್ಕೊಬೇಕು. ಈ ಥರ ಆಗಿದೆ ಅಂದರೆ ಸುಮ್ಮನೆ ಬ್ಲೈಂಡಾಗಿ ನಂಬಾರ್ದು ಯಾವುದನ್ನ. ಈಗ ನಾನು ಹೇಳೋದನ್ನು ಕೂಡ ನಂಬಿ ಅಂತ ನಾನು ಖಂಡಿತ ಹೇಳ್ತೀನಿ. ಚೆಕ್, ರಿಸರ್ಚ್ ಮಾಡಿ ತಿಳ್ಕೊಳ್ಳಿ. ಸೊ ನಮ್ಮ ಮನಸ್ಸು ಭಾಳ ಸೂಕ್ಷ್ಮ, ಸೂಕ್ತ ಮನಸ್ಸು ಕೂಡ ಅದೇ ರೀತಿ ಭಾಳ ಪ್ರತಿಯೊಂದನ್ನು ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ನೆಗೆಟಿವ್ ತಗೊಂಡೋಗುತ್ತೆ, ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಪಾಸಿಟಿವ್ ತಗೊಂಡೋಗುತ್ತೆ. ಸೊ ಪ್ರತಿಯೊಬ್ಬರು, ನೀವು ರಜನಿಕಾಂತ್ ಅವ್ರು ತಗೊಳ್ಳಿ, ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲರೂ ಕೂಡ ಹೇಳೋದು ಅದನ್ನೇ. So what you think you become, Buddha ಹೇಳಿರೋದು ಅದನ್ನೇ. ಯಾವುದನ್ನು ಯೋಚನೆ ಮಾಡ್ತೀಯ ಆ ರೀತಿ ನೀನು ಆಗ್ತೀಯ, ನಿನ್ನ ಮನಸ್ಸು ಯಾವ ರೀತಿ ಇರುತ್ತೆ ಅದರಂತೆ ನೀನು. ಸೊ ಆ ರೀತಿ ನಮ್ಮ ಮನಸ್ಸನ್ನು ನಾವು ಯಾವಾಗಲೂ ಒಳ್ಳೆದ್ರ ಕಡೆಗೆ, ಸಾಧನೆ ಕಡೆಗೆ, ಜೀವನದಲ್ಲಿ ತುಂಬ ಮಟ್ಟಕ್ಕೆ ಹೋಗ್ಬೇಕು, ನಾವು ಎತ್ತರದ ಮಟ್ಟಕ್ಕೆ ಹೋಗ್ಬೇಕು ಅಂತ ಯಾವಾಗಲೂ ಯೋಚನೆ ಮಾಡ್ತಿದ್ರೆ ಖಂಡಿತ ನಾವು ಅಟ್ಲೀಸ್ಟ್ ಪೂರ್ತಿ ನಾವು ಆಕಾಶ ಎತ್ತರಕ್ಕೆ ಹೋಗದೇ ಇದ್ರೂ ಕೂಡ ಒಂದು ಲೆವೆಲ್ಗೆ ನಾವು ರೀಚ್ ಆಗ್ತೀವಿ. ನಮ್ಮ ಆಲೋಚನೆಗಳು ಯಾವಾಗಲೂ ಆ ರೀತಿ ಇರುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಹೇಳಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಅಫ್ಕೋರ್ಸ್ ಜೀವನದಲ್ಲಿ ಸಮಸ್ಯೆ ಬರುತ್ತೆ, ನನಗೂ ಇದೆ, ನಿಮಗೂ ಇದೆ, ಎಲ್ರಿಗೂ ಸಮಸ್ಯೆ ಇದೆ ಜೀವನದಲ್ಲಿ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಎಷ್ಟೇ ಸಮಸ್ಯೆ ಇದ್ರೂ ನೋಡಿ, 24 ಅವರಲ್ಲಿ ಆ ಸಮಸ್ಯೆ ಮುಗಿದೋಗುತ್ತೆ. ಕೆಲವೊಂದು 24 ತಿಂಗಳಾಗ್ಬೋದು, 24 ವರ್ಷ ಆಗ್ಬೋದು, ಖಂಡಿತ ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಒಂದಲ್ಲ ಒಂದು ದಿನ ಆ ಸಮಸ್ಯೆ ಮುಗಿಲೇಬೇಕು. ಎಲ್ಲದಕ್ಕೂ ಒಂದು ಎಂಡ್ ಅಂತ ಇದ್ದೇ ಇರುತ್ತೆ ಅಲ್ವಾ? ಜೀವನದಲ್ಲಿ ಎಷ್ಟೇ ಸಮಸ್ಯೆ ಬಂದ್ರೂ ಒಂದಲ್ಲ ಒಂದಿನ ಮುಗಿಲೇಬೇಕು. ಸಾವು ಅಷ್ಟೇನೆ, ಒಂದಲ್ಲ ಒಂದಿನ ಸಾಯಲೇಬೇಕು, ಯಾರು ಶಾಶ್ವತ ಅಲ್ಲ. ಹಂಗೆ ಜೀವನದಲ್ಲಿ ಕಷ್ಟಗಳು ಬರ್ತಾ ಇದೆ, ಕಷ್ಟಗಳಿದೆ ಅಂದ್ಬಿಟ್ಟು ನಾವು ಕುಕ್ಕಕ್ಕಾಗಲ್ಲ, ಅಥವಾ ಜೀವನ ಕಷ್ಟ ಅಂತ ನಾವು ಸೂಸೈಡ್ ಮಾಡ್ಕೊಳ್ಳೋದು, ಇನ್ನೊಂದು ಇನ್ನೊಂದು ಏನೋ ಮಾಡ್ಕೊಬಾರ್ದು ಆ್ಯಕ್ಚುಲಿ. ಸೊ ಈ ಥರ ಕೆಟ್ಟ ಒಂದು ಏನು ನಿರ್ಧಾರಗಳನ್ನ ತಗೊಂಬಾರ್ದು ಜೀವನದಲ್ಲಿ. ಏನೇ ಸಮಸ್ಯೆ ಬಂದರೂ ಎದುರಿಸ್ಬೇಕು ಅಲ್ವಾ? ಜೀವನ ಇರೋದೇ ಹಾಗೆ ಅಲ್ವಾ, ಎದುರಿಸ್ಬೇಕು ಜೀವನನ. ಸೊ ಫೇಸ್ ಮಾಡಬೇಕು, ಚಾಲೆಂಜಸ್ನ ತಗೊಬೇಕು ಹೆಚ್ಚಾಗಿ. ಸೊ ಆ ರೀತಿ ಹೆಚ್ಚು ನೀವು ಈ ಥರ ವಿಷಯಗಳನ್ನ ಓದಿ ರಿಸರ್ಚ್ ಮಾಡಿ ತಿಳ್ಕೊಳ್ಳಿ. ಸಬ್ಕಾನ್ಷಿಯಸ್ mind ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಪ್ರತಿಯೊಬ್ಬರಿಗೂ. ಸೊ ಹಾಗೆ ಈ ಸಬ್ಕಾನ್ಷಿಯಸ್ mind ಬಗ್ಗೆ ನಾನು ಎಲ್ಲೋ ಒಂದು ಸ್ವಲ್ಪ ವರ್ಷಗಳ ಹಿಂದೆ ಎಲ್ಲೋ ಒಂದು ಕಡೆ ಓದಿದ್ದೆ. ಈ ಒಂದು ಸಬ್ಕಾನ್ಷಿಯಸ್ mind ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿಮಗೆ, ನನಗೆ ಆ ಪುಸ್ತಕದ ಹೆಸರು ನೆನಪಾಗ್ತಿಲ್ಲ, ಆ್ಯಟಿಟ್ಯೂಡ್ is everything ಅನ್ನೋ ಒಂದು ಪುಸ್ತಕದಲ್ಲಿ ಒಂದು ಕತೆ ಬರುತ್ತೆ, ನೀವು ಯಾರಾದರೂ ಓದಿದ್ರೆ ಗೊತ್ತಾಗುತ್ತೆ. ಆ ಕಥೆಯಲ್ಲಿ ಒಬ್ಬರು ಕೆಲಸ ಮಾಡ್ತಾ ಇರ್ತಾರೆ ಒಂದು ಕಂಪ್ನಿಯಲ್ಲಿ, ಒಬ್ಬ ಆಫೀಸರ್ ಲೆವೆಲಲ್ಲಿ ಒಬ್ಬರು ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೇನಾಗುತ್ತಂದರೆ ಇದ್ದಕ್ಕಿದ್ದಾಗೆ ಏನೋ ಒಂದು ಸಮಸ್ಯೆ ಆಗಿ ತನ್ನ ಕೆಲಸ ಕಳ್ಕೊತಾರೆ. I think ಅವರು ಕೆಲಸ ಕಳ್ಕೊತಾರೆ, ಇಲ್ಲ ಅವ್ರಿಗೆ ಆ್ಯಕ್ಚುಲಿ ಆಕ್ಸಿಡೆಂಟ್ ಆಗುತ್ತೆ. ಹಾಂ, ಕತೆ ಇವಾಗ ನೆನಪು ಬರ್ತಾ ಇದೆ ನೋಡಿ. ಆ ಒಂದು ಅದು ಆ್ಯಕ್ಚುಲಿ ಟ್ರೂ ಕತೆ, ಅದು ನಡೆದಿರೋದು, ಅದನ್ನು ಮೆನ್ಷನ್ ಮಾಡಿದ್ದಾರೆ. ಆ ಆಫೀಸರ್ಗೆ ಒಂದು ಕೆಲಸ ಮಾಡ್ತಿರ್ತಾರೆ ಒಂದು ಸಂಸ್ಥೆಯಲ್ಲಿ, ಪ್ರತಿಷ್ಠಿತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೇನಾಗುತ್ತೆ, ಅಕಸ್ಮಾತಾಗಿ ಒಂದು ದೊಡ್ಡ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟಲ್ಲಿ ಅವ್ರಿಗೆ ತುಂಬ ಇಂಜುರಿ ಆಗುತ್ತೆ, ಸಿವಿಯರ್ ಇಂಜುರಿ ಆಗಿ ಕೈ ಕಾಲೆಲ್ಲ ತುಂಬ ಇಂಜುರಿ ಆಗಿ ಅವರು ಒಂದು 6 ತಿಂಗಳು ಒಂದು ವರ್ಷ ಬೆಡ್ ರಿಡನ್ ಆಗ್ಬಿಡ್ತಾರೆ. ಆಗ ಅವ್ರ ಕೆಲಸನೂ ಹೊರ್ಟೋಗುತ್ತೆ. ಅಮೆರಿಕ ಮತ್ತು ಬೇರೆ ದೇಶಗಳೆಲ್ಲ ಹಂಗೇನೆ, ಕೆಲಸ ಮಾಡಿದರೆ ಕೆಲಸ ಇಲ್ಲಾಂದ್ರೆ ಅವ್ರನ್ನ ಇಮಿಡಿಯೇಟಾಗಿ ಏನು ಕೊಡಬೇಕು ಅವ್ರು ಕೊಟ್ಬಿಟ್ಟು ಕ್ಲಿಯರ್ ಮಾಡಿ ತೆಗೆದಾಕ್ಬಿಡ್ತಾರೆ. ಸೊ ಅವ್ರಿಗೆ ಕಂಟಿನ್ಯೂಸ್ ಆಗಿ ನಮ್ಮ ದೇಶಗಳ ಥರ ಕೊಡಲ್ಲ ಯಾವುದೇ ರೀತಿ ಫೆಸಿಲಿಟಿ, ಅಂದರೆ ಅವ್ರು ಸೆಟಲ್ಮೆಂಟ್ ಥರ ಮಾಡಿ ತೆಗೆದಾಕ್ಬಿಡ್ತಾರೆ. ಆ ವ್ಯಕ್ತಿಗೆ ತಾಯಿ ಇರ್ತಾರೆ, ಮತ್ತು ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ. ಒಂದು ಮಿಡ್ಲ್ ಏಜೆಡ್ ಪರ್ಸನ್ ಅವರು. ಕೆಲಸ ಕಳ್ಕೊಬೇಕಾಗುತ್ತೆ. ದೊಡ್ಡ ಆಕ್ಸಿಡೆಂಟ್ ಆಗಿ ಅವರೊಂದು 6 ತಿಂಗಳು ಕಂಪ್ಲೀಟ್ ಹಾಸಿಗೆ ಹಿಡಿದ್ಬಿಡ್ತಾರೆ. ಆಗ ಅವ್ರಿಗೆ ಕೆಲಸ ಹೋಯ್ತು, ಸಂಬಳ ಹೋಯ್ತು, ಪ್ರತಿಯೊಂದು ಹೋಯ್ತು, ಅವ್ರ ಇನ್ಕಮ್ ಏನಿತ್ತು ಎಲ್ಲ ಹೋಯ್ತು. ಮತ್ತು ಅವ್ರಿಗೆ ದೊಡ್ಡ ಮನೆ ಬಂಗ್ಲೆ ಅದನ್ನು ಕೂಡ ಮಾರ್ಬಿಡ್ತಾರೆ. ಯಾಕಂದರೆ ಹಾಸ್ಪಿಟಲ್ ಚಾರ್ಜು ಸಿಕ್ಕಾಪಟ್ಟೆ ಡಾಲರ್, ಸಿಕ್ಕಾಪಟ್ಟೆ ಪೇಮೆಂಟ್ ಕೊಡಬೇಕಾಗಿರುತ್ತೆ, ಯಾವುದು ಹಾಸ್ಪಿಟಲ್ ಚಾರ್ಜ್ ಇರುತ್ತೆ. ಹಾಗಾಗಿ ಮನೆಯೂ ಮಾರ್ಬಿಡ್ತಾರೆ, ಕೆಲಸನೂ ಈ ಕಡೆ ಹೊರ್ಟೋಯ್ತು, ಜೀವನ ನಡೆಸೋದು ತುಂಬ ಕಷ್ಟ ಆಗುತ್ತೆ, ತುಂಬ ಕ್ರಿಟಿಕಲ್ ಆಗುತ್ತೆ. ಕೊನೆಗೆ ಯಾವುದೋ ಒಂದು ಹಳೆ ಅಪಾರ್ಟ್ಮೆಂಟಾಗಿ ಕೊಂಡ್ಕೊಂಡು ಅಥವಾ ಯಾವುದೋ ಒಂದು ಹಳೆ ಅಪಾರ್ಟ್ಮೆಂಟ್ಗೆ ಸೇರ್ಕೊತಾರೆ. ಸೊ ಅಲ್ಲಿ ಬಂದು ವಾಸ ಮಾಡ್ತಾರೆ. ಕಂಪ್ಲೀಟ್ ಅವರು ಹಾಸಿಗೆ ಏನು ಎದ್ದೇಳೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಕಷ್ಟ. ಪ್ರತಿದಿನ ಅವ್ರ ತಾಯಿಗೊಂದು ನಂಬಿಕೆ ಇರುತ್ತೆ, ಆ ಮಗನ ಅವ್ರು ಎಲ್ಲಿ ಮಲ್ಕೊಂಡಿರ್ತಾರೆ ಹಾಸಿಗೆ, ಆ ಹಾಸಿಗೆ ಸುತ್ತಮುತ್ತ ಒಂದು ಇನ್ಸ್ಪಿರೇಷನ್ ಸ್ಟೋರಿ, ಚಿಕ್ಕ ಚಿಕ್ಕ ಕತೆಗಳು ಬರುತ್ತೆ ನೋಡಿ, ಒಂದು ಕಾರ್ಡ್ ಥರ. ಅದನ್ನೆಲ್ಲ ಆ ಮಗನ ಸುತ್ತಮುತ್ತ ತಲೆ ಎಲ್ಲ ಅವ್ರು ಕಣ್ಬಿಟ್ಟು ನೋಡ್ತಾರೆ, ಗೋಡೆ ಸುತ್ತಮುತ್ತ ಎಲ್ಲ ಅಂಟಿಸ್ತಾರೆ ಅವ್ರ ತಾಯಿ. ಅದನ್ನು ಓದಿದ ತಕ್ಷಣ ಒಂದು ಸ್ಫೂರ್ತಿ ಬರಬೇಕು, ಜೀವನ ಇಷ್ಟೇ ಅಲ್ಲ, ನಮ್ಗಿನ್ನ ಸಾಧಿಸೋದಿಲ್ಲ, ಆ ಥರ ಏನೋ ಒಂದಷ್ಟು ವಿಷಯಗಳನ್ನ ಮಗ ಓದಿದ ತಕ್ಷಣ ಅವ್ರಿಗೇನೋ ಒಂದು ಹೊಸ ಆಲೋಚನೆ ಬರಬೇಕು ಅಂತ ಸುತ್ತಮುತ್ತ ಎಲ್ಲ ಅವ್ರು ಆ ರೀತಿ ಅವ್ರ ತಾಯಿ ಏನು ಮಾಡ್ತಾರೆ, ಆ ಥರ ಸ್ಟಿಕ್ಕರ್ಗಳನ್ನ ಲೆಟರ್ಗಳನ್ನ ಇಡ್ತಾ ಇರ್ತಾರೆ. ಅವ್ರ ಮಗ ನೋಡ್ತಾ ಇರ್ತಾರೆ, ಪ್ರತಿದಿನ ಓದ್ತಾ ಇರ್ತಾನೆ. ಒಂದು ರೀತಿ ಆತನಿಗೆ ಒಂದು ಇನ್ಸ್ಪಿರೇಷನ್ ಸ್ಟಾರ್ಟ್ ಆಗುತ್ತೆ. ತಾಯಿ ಪ್ರತಿದಿನ ಒಂದು ಏನು ಚರ್ಚ್ಗೆ ಹೋಗೋದು, ದೇವ್ರ ಹತ್ರ ಬೇಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಅದಲ್ಲದೆ ಪ್ರತಿದಿನ ಅವ್ರ ತಾಯಿ ಅವ್ರ ಜೊತೆ ಹೇಳ್ತಾ ಇರ್ತಾರೆ, ಲೈಫ್ ಇಷ್ಟೇ ಅಲ್ಲ, ತಿಳ್ಕೊಬೇಕು, ಅಥವಾ ನಿನ್ನ ಲೈಫ್ ಮುಗ್ದೋಗಿಲ್ಲ, ನೀನೇನು ಬೇಕಾದ್ರೂ ಸಾಧಿಸ್ಬೋದು ಅಂತ. ಈ ರೀತಿ ಇನ್ಸ್ಪಿರೇಷನ್ ಕತೆ ಕೇಳಿ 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 ಮೈಂಡಲ್ಲೂ ಕೂಡ ಅವ್ರು ಅಕ್ಸೆಪ್ಟ್ ಮಾಡ್ಕೊತಾರೆ. ಅಫ್ಕೋರ್ಸ್ ಈ ಥರ ಆಕ್ಸಿಡೆಂಟ್ ಆಗಿದೆ ನನಗೆ ಖಂಡಿತ, ಬಟ್ ಇದರಿಂದ ಆಚೆ ಬರ್ತೀನಿ ನಾನು ಖಂಡಿತ, ಸಂಪೂರ್ಣವಾಗಿ ಹೊರಗಡೆ ಬರಬಲ್ಲೆ, ಮತ್ತು ನನ್ನ ಜೀವನದಲ್ಲಿ ಮತ್ತೆ ನಿಂತ್ಕೊತೀನಿ, ನಾನು ಸಾಧಿಸ್ತೀನಿ ಅಂತ ಆ ಯಾವುದು ಸ್ಟಿಕ್ಕರ್ಗಳನ್ನೆಲ್ಲ ಅಂಟಿಸ್ತಿದ್ರಲ್ಲ, ಆ ಥರ ಸ್ಟಿಕ್ಕರ್ಗಳನ್ನ ಮಾಡೋ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಆ ಥರ ಒಂದು ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ ಅವರು. ಕಂಪ್ಲೀಟ್ ರಿಕವರಿ ಆಗ್ತಾರೆ ಅವರು ಆ ಕಥೆಯಲ್ಲಿ. ಅದು ಟ್ರೂ ಸ್ಟೋರಿ, ಸುಮ್ಮನೆ ಕತೆ ಅಲ್ಲ. ಆ ಕಥೆಯಲ್ಲಿ ಕಂಪ್ಲೀಟ್ ರಿಕವರಿ ಆಗ್ತಾರೆ, ಅದರಿಂದ ಆಚೆ ಬರ್ತಾರೆ. ಕೊನೆಗೆ ಆ ರೀತಿ ಕಾರ್ಡ್ಗಳನ್ನ ಅವ್ರು ಯಾರು ಅವ್ರ ತಾಯಿ ಇದು ಮಾಡ್ತಾ ಇಲ್ಲ, ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ, ಆ ರೀತಿ ಸ್ಟಿಕ್ಕರ್ಗಳನ್ನ ಅವರು ರಿಯಲ್ ಆಗಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾರೆ. ಆ ಥರ ಕಂಪ್ನಿ ಸ್ಟಾರ್ಟ್ ಮಾಡಿ ಅದರಲ್ಲಿ ಒಳ್ಳೆ ಬಿಸ್ನೆಸ್ ಶುರು ಮಾಡ್ತಾರೆ. ನೋಡಿ, ಆ ತಾಯಿ ಮಾಡ್ತಿದ್ದ ಸಣ್ಣ ಪುಟ್ಟ ಕೆಲಸ ಇರ್ಬೋದು, ಬಟ್ ಆ ಮನಸ್ಸಿನಿಂದ, ಅಂದರೆ ಅಲ್ಲೂ ಕೆಲಸ ಮಾಡೋ ಸಬ್ಕಾನ್ಷಿಯಸ್ ಮೈಂಡೇ ಫೈನಲ್ ಆಗಿ ಅಲ್ವಾ. ಸೊ ಆ ರೀತಿಯಾಗಿ ಅವ್ರು ಅದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ಥಿಂಕ್ ಮಾಡಿ, ಅಫ್ಕೋರ್ಸ್ ಯಾವುದೇ ರೀತಿ ಆಕ್ಸಿಡೆಂಟ್ ಏನೇ ಆಗಿದ್ರು ಕೂಡ ನಾನು ಮತ್ತೆ ರೆಡಿ ಆಗ್ತೀನಿ ಅಂತ ಮತ್ತೆ ರೆಡಿಯಾಗಿ ಅವರು ಮತ್ತೆ ಆ ಒಂದು ಏನು ಆ ಒಂದು ಆಘಾತದಿಂದ ಹೊರಗಡೆ ಬಂದು ಕಂಪ್ಲೀಟಾಗಿ ರೆಡಿಯಾಗಿ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತಾರೆ. ಕಂಪ್ನಿ ಸ್ಟಾರ್ಟ್ ಮಾಡಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತಾರೆ, ತುಂಬ ಸಕ್ಸಸ್ ಆಗ್ತಾರೆ. ಇದು ಯಾಕೆ ಸಾಧ್ಯ? ಸೊ ಇದು ಕೂಡ ನಮ್ಮ mind ಸೆಟ್ಟಿಂದ ಅಲ್ವಾ. ಒಂದು ಯಾವುದೋ ಒಂದು ರೋಡಲ್ಲಿ ಹೋಗ್ತಾ ಇರ್ತೀವಿ, ಒಂದು ಕಾರು ಒಂದು ಬೈಕು ಆಕ್ಸಿಡೆಂಟ್ ಆಗುತ್ತೆ, ನಿಜ ನಮಗೂ ನಿಮ್ಗೆ ಯಾರಿಗೋ ಒಬ್ರಿಗೆ ಆಗ್ಬೋದು. ಸೊ ಅದನ್ನು ನಾವು ಕಾಲೋ ಕೈಯೋ ಮುರಿದೋಗುತ್ತೆ ಆ ಕ್ಷಣಕ್ಕೆ, ಒಂದು 6 ತಿಂಗಳು 3 ತಿಂಗಳು ಮನೇಲಿ ಇರಬೇಕು. ಸೊ ಅಷ್ಟಕ್ಕೆ ಜೀವನ ಮುಗ್ದೋಗಲ್ಲ ಅಲ್ವಾ. ಕಾಲು ಮುರಿದಿದೆ ಮತ್ತೊಂದು 6 ತಿಂಗಳಾದ್ಮೇಲೆ ರೆಡಿ ಹೋಗುತ್ತೆ, ಸೊಂಟ ಮುರಿದೋಗುತ್ತೆ, ಒಂದು 6 ತಿಂಗಳು ವರ್ಷ ಮಲ್ಕೊತೀವಿ. ಸೊ ಅಲ್ಲಿಗೆ ಲೈಫ್ ಎಂಡ್ ಆಗುತ್ತೆ. ಸಾಕಷ್ಟು ಜನ ಏನು ಮಾಡ್ತಾರೆ, ಅದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಸಾಕಷ್ಟು ಎಕ್ಸಾಂಪಲ್ ನಾನು ನೋಡಿದ್ದೀನಿ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೇಳಿದ್ದೀನಿ. ಸಾಕಷ್ಟು ಜನ ಏನು ಮಾಡ್ತಾರೆ, ಯಾವುದೋ ಒಂದು ಸಮಸ್ಯೆ ಆದಾಗ, ಆಕ್ಸಿಡೆಂಟು ಇನ್ನೊಂದು ಏನೋ ಆದಾಗ, ಓಕೆ ನನ್ನ ಲೈಫ್ ಮುಗಿದೋಯ್ತು, ಏನು ಮಾಡೋಕ್ಕಾಗಲ್ಲಪ್ಪ, ತಿರ್ಗಾಡೋಕ್ಕಾಗ್ತಿಲ್ಲ ಅಂದಮೇಲೆ ನನ್ನ ಜೀವನ ಅಷ್ಟೇ ಅಂತ ಇಲ್ಲ, ಮತ್ತೆ ವಾಪಸ್ ಬರ್ಬೋದು. ಈ ಥರ ಒಂದಷ್ಟು ಕತೆಗಳು ಕೇಳಿದಾಗ ನೋಡಿ, ಆ ಮನುಷ್ಯನಿಗೆ ಬೆನ್ನು ಮೂಳೆ ಮುರಿದು, ಪಕ್ಕೆಲುಬು ಅಂತಾರೆ, ಅದು ಮುರಿದು, ಕಾಲೆಲ್ಲ ಮುರಿದು, ತಲೆ ಕೂಡ ಎಫೆಕ್ಟ್ ಆಗಿ ಏಟಾಗಿರುತ್ತೆ ಅವ್ರಿಗೆ. ಸೊ ಇಂಥ ಒಂದು ಸಂದರ್ಭದಲ್ಲೂ ಕೂಡ ತುಂಬ ಕಂಪ್ಲೀಟ್ ಅವರು ಮಾತ್ರೆ ತಗೊಳ್ಳೋದು ಅಷ್ಟೇ, ಮತ್ತು ಅವ್ರೇನು ಬೇರೆ ಥರ ಎಲ್ಲ ಅಲ್ಲೇ ಹೋಗ್ತಾ ಇರುತ್ತೆ. ಆ ಥರ ಸ್ಥಿತಿಲಿ ಕೂಡ ಅವರು ವಾಪಸ್ ಬರ್ತಾರೆ ಅವರು ಜೀವನದಲ್ಲಿ. ಮತ್ತಷ್ಟೇ ಬರೋದಲ್ದೇ ಯಾವ ಕಂಪ್ನಿ ಏನು ಕೆಲಸ ತೆಗೆದಿದ್ರಲ್ಲ, ಅದಕ್ಕಿಂತ 2 ಪಟ್ಟು ದೊಡ್ಡ ಕಂಪ್ನಿ ಕಟ್ತಾರೆ ಅವರು. ಅವ್ರ ಕಂಪ್ನಿನ ಶುರು ಮಾಡ್ತಾರೆ. ಅದಾದ ನಂತರ ಕಂಪ್ನಿಲಿ ತುಂಬ ಸಕ್ಸಸ್ ಸಿಗುತ್ತೆ, ಸ್ವಂತ ಮನೆ ತಗೊತಾರೆ, ಬಿಸ್ನೆಸ್ ಮ್ಯಾನ್ ಆಗ್ತಾರೆ, ಜೀವನದಲ್ಲಿ ತುಂಬ ಸಕ್ಸಸ್ ಕಾಣ್ತಾರೆ. Because of mind set ಅಷ್ಟೇ. ಇಲ್ಲಿ mind ಸೆಟ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ದಯವಿಟ್ಟು ನಾನು ಹೇಳೋದಷ್ಟೇ, ನಂಬಿ, ದಯವಿಟ್ಟು ನಂಬಿದ್ರೆ ಏನು ಬೇಕಾದ್ರೂ ಆಗುತ್ತೆ. ಅದರಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ. ಅದೇ ರೀತಿ ಇನ್ನೊಬ್ಬರು ವಯಸ್ಸಾದ ತಾತ ಇರ್ತಾರೆ, ಅವರು ಲಾಯರ್ ಆಗಬೇಕಂತ ತುಂಬ ಸರಿ ಟ್ರೈ ಮಾಡ್ತಾರೆ, ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾರೆ, ಫೈಲ್ ಆಗ್ತಾ ಇರ್ತಾರೆ ಎಕ್ಸಾಮ್ 4 ಸಾರಿ 5 ಸಾರಿ 10 ಸಾರಿ ಫೈಲ್ ಆಗ್ತಾನೆ ಇರ್ತಾರೆ. ಬಟ್ ಅವ್ರಿಗೊಂದು ಹಠ, ನಾನು ಹೆಂಗಾದ್ರೂ ಮಾಡಿ ಈ ಕೋರ್ಸ್ನ ಕಂಪ್ಲೀಟ್ ಮಾಡಬೇಕು, ನಾನು ಇದನ್ನು ಗೆಲ್ಲಲೇಬೇಕು, ಅಂದರೆ ಈ ಎಕ್ಸಾಮ್ ಪಾಸ್ ಮಾಡಬೇಕು, ಲಾಯರ್ ಆಗಬೇಕು ಅಂತ ಒಂದು ಪ್ಲ್ಯಾನ್ ಇರುತ್ತೆ. ಸೊ ಆಗ ಅವ್ರ ಫ್ರೆಂಡ್ ಒಬ್ಬರು ಒಂದು ಅಡ್ವೈಸ್ ಕೊಡ್ತಾರೆ, ಓಕೆ ನೀನು ಲಾಯರ್ ಆಗಬೇಕಾ, ಒಂದು ಕೆಲಸ ಮಾಡು, ಜಸ್ಟ್ ನೀನೇನು ಮಾಡಬೇಡ, ನಾನು ಎಕ್ಸಾಮ್ ಪಾಸ್ ಆಗಿದ್ದೀನಿ, ಕಂಪ್ಲೀಟ್ ಸರ್ಟಿಫಿಕೇಟ್ ಸಿಕ್ಕಿದೆ ನನಗೆ, ನಾನು ನಾಳೆಯಿಂದ ಲಾಯರ್ ಅಂದ್ಬಿಟ್ಟು ಜಸ್ಟ್ ಮನೆ ಹೊರಗಡೆ ಒಂದು ಬೋರ್ಡ್ ಹಾಕು.
ಅಡ್ವೊಕೇಟ್ XYZ ಅಂತ ನೇಮ್ ಹಾಕ್ಬಿಟ್ಟು ಒಂದು ಬೋರ್ಡ್ ಹಾಕು. ಪ್ರತಿದಿನ ಬೋರ್ಡ್ ನೋಡ್ತಾ ಇರು, ನೀನು ಏನು ಮಾಡಬೇಡ, ಜಸ್ಟ್ ಆ ಬೋರ್ಡ್ ನೋಡ್ತಾ ಇರು ಪ್ರತಿದಿನ. ಹಾಗೆ ಅದು ನೋಡ್ಕೊ ಖುಷಿಯಿಂದ. ಆಮೇಲೆ ಅದು ನೋಡಿದ ತಕ್ಷಣ ತುಂಬ ಪ್ರೌಡ್ ಆಗಬೇಕು, ನೀನು ಕಂಪ್ಲೀಟಾಗಿ ಅಡ್ವೊಕೇಟ್ ಆಗಿದೆಯಾ ಅದನ್ನು ಅರ್ಥ ಮಾಡ್ಕೋ. ಅಡ್ವೊಕೇಟ್ ಆಗಿದೆಯಾ ಕಂಪ್ಲೀಟಾಗಿ ಪ್ರೌಡ್ ಆಗಿ ಅದು ನೋಡಿದ ತಕ್ಷಣ ಎಸ್ I am advocate ಅಂತ ಜಸ್ಟ್ ನಿನ್ನ ಟೇಬಲ್ ಮೇಲೆ ಕೂತ್ಕೋ, ಆರಾಮಾಗಿ ಕೂತ್ಕೋ, ಆರಾಮಾಗಿ ರಿಲ್ಯಾಕ್ಸ್ ಆಗಿರು, ಜಸ್ಟ್ ಹಂಗೆ ಪ್ರೌಡ್ ಆಗು ಅಷ್ಟೇ. 6 months 1 year ಹಿಂಗೆ ಮಾಡ್ತಾ ಇರು, ಆಲ್ರೆಡಿ ಅಡ್ವೊಕೇಟ್ ಆಗಿದೆಯಾ ಅಂತ. So after 1 year he completed the exam, he become an advocate. So ಇದೇ ಯಾಕೆ ಸಾಧ್ಯ ಅಂದರೆ ಬಲವಾಗಿ ನಂಬಿದಾಗ ಎಲ್ಲವೂ ಸಾಧ್ಯ ಅನ್ನೋದು ಈ ರೀತಿ ಕತೆಗಳು. ಇದೆಲ್ಲ ಸುಮ್ಮನೆ ನಾವು ಕಾಟಾಚಾರಕ್ಕೆ ಓದಿರೋ ಕತೆಗಳಲ್ಲ ಅಥವಾ ಎಲ್ಲೋ ಸುಮ್ಮನೆ ಬೇಕಂತ ಕ್ರಿಯೇಟ್ ಮಾಡೋದಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿ ನಡೆದಿರೋ ಕತೆಗಳನ್ನ ಆ್ಯಟಿಟ್ಯೂಡ್ is everything ಅನ್ನೋ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದು ನಾನು ಕಂಪ್ಲೀಟಾಗಿ ಡೀಟೇಲಾಗಿ ಹೇಳೋಕ್ಕಾಗ್ತಿಲ್ಲ, ಅವ್ರ ನೇಮ್ ತುಂಬ ವರ್ಷಗಳ ಹಿಂದೆ ಓದಿರೋದು, ಬಟ್ ಕತೆ ಆಲ್ಮೋಸ್ಟ್ ಇದೇ ಥರ ಇದೆ. ಸೊ ಹಾಗಾಗಿ ಸಮಸ್ಯೆಗಳು ಏನೇ ಬರಲಿ, ಎಕ್ಸಾಂಪಲ್ಗೆ ಆಕ್ಸಿಡೆಂಟ್ ಆಗಿರೋರು ರೆಡಿ ಆದರು, ಎದ್ದು ಬಂದರು, ಕಂಪ್ಲೀಟಾಗಿ ಏನು ರಿಕವರಿ ಆದರು. ಈ ತಾತ ವಯಸ್ಸಾಗಿತ್ತು, ಒಂದು 60-65 ವರ್ಷದ ತಾತ, ಜೀವನದಲ್ಲಿ ಆಸಕ್ತಿ ಕಳ್ಕೊಳ್ಳೇ ಇಲ್ಲ ಅವರು. ನಾನು ಪಾಸ್ ಹಾಕಲೇಬೇಕು ಅನ್ನೋ ಒಂದು ಛಲ ಇತ್ತು ಅವ್ರಿಗೆ. ಸೊ ತನ್ನ ಫ್ರೆಂಡ್ಸ್ ಒಂದಷ್ಟು ಜನ ಹೇಳಿದ್ದನ್ನು ಸೀರಿಯಸ್ ಆಗಿ ತಗೊಂಡ್ರು, ಎಸ್ I am advocate ಅಂತ. ಸೊ ಬೋರ್ಡ್ ನೋಡೋದು ಪ್ರತಿ ಸಾರಿ, ಮತ್ತು ಒಂದು ಚೀಟಿಲಿ ಕೂಡ ಬರೆದಿಟ್ಕೊಂಡಿದ್ರು ಕಾರ್ಡು, ಅಡ್ವೊಕೇಟ್ ಕಾರ್ಡ್ ಅಂತ, ವಿಸಿಟಿಂಗ್ ಕಾರ್ಡ್ ಅಂತ, ಅದನ್ನು ನೋಡೋದು ಪರ್ಸಲ್ಲಿ ಫೀಲ್ ಆಗೋದು, ಮತ್ತು ಆ ಕೋಟ್ ಹಾಕೊಳ್ಳೋದು ಕನ್ನಡಿ ಈ ಥರ ಎಲ್ಲ ಮಾಡಿ ಮಾಡಿ ಒಂದು 6 months 1 ಇಯರಲ್ಲಿ ಎಕ್ಸಾಮ್ನೇ ಕಂಪ್ಲೀಟ್ ಮಾಡಿಬಿಟ್ಟು ಪಾಸ್ ಆದರು ಅವರು. ಪಾಸಾಗಿ ಅಡ್ವೊಕೇಟ್ ಕೂಡ ಆಗ್ತಾರೆ. ಸೊ ಈ ರೀತಿ ಉದಾಹರಣೆಗಳು ಸಾಕಷ್ಟಿದೆ ಸಬ್ಕಾನ್ಷಿಯಸ್ mind ಬಗ್ಗೆ. ಸಾಕಷ್ಟು ನಾನು ಒಂದಷ್ಟು ತಿಳ್ಕೊಂಡಿದ್ದೀನಿ, ಯಾಕಂದರೆ ಅದ್ರ ಬಗ್ಗೆ ನಾನು ತಿಳ್ಕೊಳ್ಳೋದು ತುಂಬ ಇದೆ. ಸೊ ನನ್ನ ಜೀವನದಲ್ಲಿ ನಾನು ಒಂದಷ್ಟು ಅಳವಡಿಸ್ಕೊಬೇಕು, ಕಲ್ತ್ಕೊಬೇಕು, ನಾನು ನಿಮ್ಮ ಹಾಗೆ ಸೇಮ್. ಸೊ ಅದೇ ರೀತಿ ಸಾಕಷ್ಟು ನಾನು ಕಲಿತಾ ಇದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ, ಯಾರ್ಯಾರು ಹೊಸಬರು ನೋಡ್ತಾ ಇದ್ದೀರಾ ದಯವಿಟ್ಟು ಟ್ರೈ ಮಾಡಿ. ನಾವು ಕೂಡ ಬಿಗಿನರ್ಸ್ ಅಲ್ವಾ, ಸೊ ಕಲಿಯೋದ್ರಿಂದ ಒಬ್ಬರಿಂದ ಒಬ್ಬರು ಕಲಿಬೋದಲ್ವ. ಸೊ ಹಾಗಾಗಿ ದಯವಿಟ್ಟು ಈ ರೀತಿ ತಗೊಳ್ಳಿ. ಒಬ್ಬ ಸ್ಟೂಡೆಂಟ್ ಆಗಿರ್ಬೋದು ನೀವು, ನಾವು SSLC pass ಮಾಡೋಕ್ಕಾಗಲ್ಲ ಅಂದ ತಕ್ಷಣ ಸೂಸೈಡ್ ಮಾಡ್ಕೊಳ್ಳೋದು. ರೀಸೆಂಟಾಗಿ ಎಲ್ಲೋ ಒಬ್ಬರು ನೋಡಿದೆ. ಸೊ ಅಷ್ಟೇ ಲೈಫ್ ಅಷ್ಟೇ ಮುಗ್ದೋಗುತ್ತಾ? ಇಲ್ಲ ಅಲ್ವಾ. ಎಜುಕೇಷನ್ ಅನ್ನೋದೊಂದು ಪಾರ್ಟ್ ಆಫ್ ಲೈಫ್ ಅಷ್ಟೇ, ಕಂಪ್ಲೀಟ್ ಜೀವನನೇ ಎಜುಕೇಷನ್ ಅಲ್ಲ ಅಲ್ವಾ. ಸೊ ಒಂದು ಫೇಲ್ಯೂರ್ ಆಗುತ್ತೆ, ಖಂಡಿತ ಒಪ್ಕೊತೀನಿ. SSLCನೋ PUCನೋ ಫೇಲ್ ಆಗುತ್ತೆ. ಸೊ ಅಷ್ಟಕ್ಕೆ ಜೀವನ ಮುಗ್ದೋಗಲ್ಲ. ತಗೊಳ್ಳಿ, ಚಾಲೆಂಜಾಗಿ ತಗೊಳ್ಳಿ ಜೀವನನ. ಪ್ರಾಕ್ಟೀಸ್ ಮಾಡಿ, ಕಲ್ತ್ಕೊಳ್ಳಿ. ನೋಡಿ, ಯಾರೂ ದಡ್ರಿಲ್ಲ ಪ್ರಪಂಚದಲ್ಲಿ, ಯಾರೂ ದಡ್ರಿಲ್ಲ. ಪ್ರಾಕ್ಟೀಸ್ ಮಾಡೋದ್ರಿಂದ ಬುದ್ಧಿವಂತರಾಗ್ತಾರೆ, ಏನು ಬೇಕಾದರೂ ಸಾಧಿಸ್ಬೋದು. ನಾವು ಪ್ರಾಕ್ಟೀಸ್ ಮಾಡಿಲ್ಲ ಅಂದ ತಕ್ಷಣ ನಾವು ದಡ್ರಲ್ಲ ಅಲ್ವಾ. ಸೊ ಏನು ಬೇಕಾದರೂ ಸಾಧಿಸಬಹುದು. ದಯವಿಟ್ಟು ಪ್ರತಿಯೊಬ್ಬರು ನಾನು ಹೇಳೋದಿದ್ದೇನೆ, ಯಾವುದೇ ವಿಚಾರ ಆಗಲಿ ಅದ್ರ ಬಗ್ಗೆ ಚರ್ಚೆ ಮಾಡಿ, ತಿಳ್ಕೊಳ್ಳಿ, ದುಡುಕಿ ಯಾವುದೇ ನಿರ್ಧಾರ ತಗೊಂಬೇಡಿ. ಸಾಕಷ್ಟು ಉದಾಹರಣೆಗಳಿದೆ ಜೀವನದಲ್ಲಿ ಮುಂದೆ ಬಂದಿರೋರು, ಸಾಕಷ್ಟು ಕಷ್ಟಗಳು, ನಮಗಿಂತ ಸಾಕಷ್ಟು ಕಷ್ಟಪಟ್ಟವರಿದ್ದಾರೆ ಅಲ್ವಾ. ಸೊ ಅವರೆಲ್ಲ ಯಾವ ರೀತಿ ಎಷ್ಟು ಕಷ್ಟ ಬಂದರೂ ಚಾಲೆಂಜಿಂದ ಎದ್ದು ಬಂದಿಲ್ವಾ. ಸಬ್ಕಾನ್ಷಿಯಸ್ mind ಕೂಡ ಅದೇ ರೀತಿ ಕೆಲಸ ಮಾಡುತ್ತೆ.
ಏನೇ ಕಷ್ಟ ಬಂದ್ರೂ ಬಿಡಬಾರ್ದು ನಾವು. ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರೋ ಪವರ್ ಅಗಾಧವಾದದ್ದು, ಅದನ್ನು ಅರ್ಥ ಮಾಡ್ಕೊಬೇಕು ನಾವು, ಅಲ್ವಾ? ಆ ಪವರ್ನ ಅರ್ಥ ಮಾಡ್ಕೊಳ್ಳಿ, ಅದನ್ನು ಉಪಯೋಗಿಸಿ, ಏನು ಬೇಕಾದರೂ ಸಾಧಿಸ್ಬೋದು. ಸಾಕಷ್ಟು ಉದಾಹರಣೆಗಳಿದೆ ನಿಮಗೆ ಆ ಥರ ಏನೋ ಸಾಧನೆ ಮಾಡಿರೋರಿಗೆ. ಸೊ ಒಂದು ಎಕ್ಸಾಮ್ ಫೇಲ್ ಆದ ತಕ್ಷಣ ಸತ್ತೋಗೋದು, ಅಥವಾ ಇನ್ನೇನೋ ಆಯಿತು ಅಂದ ತಕ್ಷಣ ಜೀವನನೇ ಮುಗಿದೋಯ್ತು ಅಂದ್ಕೊಳ್ಳೋದು. ಸೊ ಇಷ್ಟಕ್ಕೆ ಜೀವನ ಮುಗಿಯಲ್ಲ. ಸೊ ನಮ್ಗೆ ಅಗಾಧವಾದ ಶಕ್ತಿ ಇದೆ, ನಮಗೆ ಸಿಕ್ಕಾಪಟ್ಟೆ ಶಕ್ತಿ ಇದೆ. ಅದನ್ನು ಉಪಯೋಗಿಸ್ಕೊಂಡು ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮ್ಗೆ ಹೇಳಬೇಕಾಗಿತ್ತು. ನನಗೆ ಗೊತ್ತಿರೋ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸಾಕಷ್ಟಿದೆ ಮಾತಾಡೋದು, ಬಟ್ ನನಗೂ ಕೂಡ ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು. ನಾನು ಕೂಡ ತಿಳ್ಕೊತಾ ಇದ್ದೀನಿ ವಿದ್ಯಾರ್ಥಿ ಥರ, ನಿಮ್ಮ ಥರನೇ. ಸೊ ಅದ್ರ ಬಗ್ಗೆ ನಾನು ತಿಳ್ಕೊತೀನಿ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.